ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವಾಗ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಗುಡ್ ನ್ಯೂಸ್. ಗೌರಿ ಗಣೇಶ ಹಬ್ಬಕ್ಕೆ ಮತ್ತೊಂದು ಕಂತು ಬಿಡುಗಡೆ ಅಂತ ಹೇಳೋಕ್ಕೆ ತುಂಬ ಖುಷಿಯಾಗತ್ತೆ. ಗೌರಿ ಗಣೇಶ ಹಬ್ಬದಿಂದ ಹೆಣ್ಮಕ್ಳು ತುಂಬ ಖುಷಿಯಾಗಿದ್ರೇ ಮನೆ ನಗುನಗ್ತಾ ಇರುತ್ತೆ, ಮನೆ ಸಂತೃಪ್ತಿಯಾಗಿರುತ್ತೆ. ಹಾಗಾಗಿ ನಮ್ಮ ಗೃಹಲಕ್ಷ್ಮಿ ಯೋಜನೆಗಳನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತು ನಮಗೆ ಎಲ್ಲದಕ್ಕೂ ಉಪಯೋಗ ಆಗೋ ಹಾಗೆ ಇದೊಂದು ಸೌಲಭ್ಯನ ಮಾಡಿದ್ದಾರೆ. ರಾಜ್ಯದ ಮಹಿಳೆಯರಿಗಾಗಿ ಜಾರಿಗೆ ತಂದಿರುವ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಸರ್ಕಾರ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಸಿಹಿ ಸುದ್ದಿ ನೀಡಲು ಸಜ್ಜಾಗುತ್ತಿದೆ. ಜೂನ್ ತಿಂಗಳ ಬಾಕಿ ಉಳಿದ ಸಹಾಯಧನವನ್ನು ಈ ಹಬ್ಬದ ವೇಳೆಗೆ ಬಿಡುಗಡೆ ಮಾಡಲು ಸರ್ಕಾರ ಕ್ರಮಗಳನ್ನು ಕೈಗೊಂಡಿದ್ದು, ಈಗಾಗಲೇ ಹಣವನ್ನು ಖಜಾನೆಗೆ ಜಮಾ ಮಾಡಲಾಗಿದೆ ಎಂದು ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೇಡಮ್ ಅವರು ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಈಗ ಆಲ್ರೆಡಿ ಎಲ್ಲರಿಗೂ ತಲುಪಿರುತ್ತೆ. ಎಲ್ಲರೂ ಕೂಡ ಜೂನ್ ತಿಂಗಳದು, ಜುಲೈ ತಿಂಗಳದು ಕೂಡ ಅವರು ಆಲ್ರೆಡಿ ಬಿಟ್ಟಿದ್ದಾರೆ. ಆಮೇಲೆ ಜೂನ್ ತಿಂಗಳ ಕಂತಿನ 2000 ಹಣ ವಿಶೇಷವಾಗಿ ಗಣೇಶೋತ್ಸವಕ್ಕೆ ಕಾಣಿಕೆ ಆಗುವಂತೆ ಬಿಡುಗಡೆ ಮಾಡಿದಂಥ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪ್ರಕಾರ ರಾಜ್ಯ ಖಜಾನೆಯಿಂದ ಪ್ರತಿ ಜಿಲ್ಲೆಯ ಖಜಾನೆಗೆ ಮೊತ್ತ ಬಿಡುಗಡೆ ಆಗಿದೆ. ಈ ವಾರದೊಳಗೆ ಹಣ ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುವ ನಿರೀಕ್ಷೆ ಕೂಡ ಇದೆ. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಳೆದ ವಾರ ಉಡುಪಿ ಪ್ರವಾಸ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಗೃಹ ಯೋಜನೆಯ ಒಂದು ಗೃಹಲಕ್ಷ್ಮಿ ಒಂದು ಕಂತು ಹಣವನ್ನು ವರಮಹಾಲಕ್ಷ್ಮಿ ಹಬ್ಬದ ವೇಳೆಯಲ್ಲಿ ಬಿಡುಗಡೆ ಮಾಡಲಾಗ್ತಿತ್ತು. ಈಗ ಕೂಡ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಬಿಡುಗಡೆಗೊಳಿಸಲು ತಯಾರಿಯಾಗಿ ಈಗ ನಿಮ್ಮೆಲ್ಲರ ಅಕೌಂಟಿಗೆ ಗೌರಿ ಗಣೇಶ ಹಬ್ಬದ ನಿಮಿತ್ತವಾಗಿ 2000 ಬದಲು ಇನ್ನೂ 2000 ಸೇರಿಸಿ, ಅಂದರೆ ಎರಡು ಕಂತಿನ ಒಮ್ಮೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ 4000 ಜೂನ್ ಜುಲೈ ತಿಂಗಳದು ಕೂಡ ನಿಮ್ಮ ಅಕೌಂಟಿಗೆ ಬಂದಿದೆ ಅಂತ ಹೇಳೋಕ್ಕೆ ತುಂಬ ಖುಷಿ ಅನಿಸುತ್ತೆ. ನೀವೇನು ಗೃಹಲಕ್ಷ್ಮಿ ಯೋಜನೆ ಒಂದು ಅನುಭವಿಗಳಾಗಿದ್ದೀರಲ್ಲ, ಹಬ್ಬದ ಉಡುಗೊರೆಯಾಗಿ, ಹಬ್ಬದ ಖರ್ಚುಗಳಿಗೆ ಒಂದು ಹೆಣ್ಣು ಮಗಳು ಖುಷಿಯಾಗಿರಲಿ ಅನ್ನೋದಕ್ಕೆ ಶ್ರೀಮಾನ್ಯ ನಮ್ಮೆಲ್ಲರ ಪ್ರೀತಿಯ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದಂಥ ನಮ್ಮ ನಿಮ್ಮೆಲ್ಲರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಹಾಗೂ ಸರ್ಕಾರದ ಸಿದ್ದರಾಮಯ್ಯ ಅವರಿಗೂ ಕೂಡ ಎಲ್ಲರೂ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಈ ಒಂದು 2000 ರೂಪಾಯಿ ಹಣವನ್ನು ಎಲ್ಲರೂ ಕೂಡ ಖುಷಿಯಿಂದ ಇವತ್ತು ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರ ಮನೆ ಬಳಕೆಗಾಗಿರ್ಬೋದು ಅಥವಾ ಅವರ ಮಕ್ಕಳ ಸ್ಕೂಲ್ ಫೀಸ್ ಆಗಿರ್ಬೋದು, ಏನೇ ಒಂದಕ್ಕೂ ಕೂಡ ಅವರು ಈ ದುಡ್ಡನ್ನು ಹೆಲ್ಪಾಗಿ ಸಹ ಒಂದು ಏನೋ ತುಂಬ ಖುಷಿಯಿಂದ ಸಹಾಯನ ಪಡ್ಕೋತಿದ್ದಾರೆ. ಅಂಥವ್ರಿಗೆಲ್ಲ ಕೂಡ ಇವತ್ತು ಇನ್ನೂ ಒಂದು ದೊಡ್ಡ ಖುಷಿ ಅಂತ ಹೇಳ್ತಾ, ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.